ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದ ಏಳನೇ ಸಂಚಿಕೆ ಕುರಿತು ಬೆಂಗಳೂರಿನಲ್ಲಿ ಶಿಕ್ಷಣ ತಜ್ಞರು ದೂರದರ್ಶನದೊಂದಿಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
Welcome students, this is Pallavi Sharma, practical counselor, with a lot of
ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ಕುರಿತು ಅಭ್ಯಾಸ ಸಲಹೆಗಾರ್ತಿ ಪಲ್ಲವಿ ಶರ್ಮಾ, ಪರೀಕ್ಷೆ ಬಗ್ಗೆ ಮಕ್ಕಳಲ್ಲಿ ಭಯ ಹೋಗಲಾಡಿಸುವ ಕುರಿತು ಮಕ್ಕಳಿಗೆ ಮಾಹಿತಿ ನೀಡಲಾಗುವುದು.
So today I'm here to talk about a few things which will help you who are sitting
ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಸಾಮಾನ್ಯ ಸಂಗತಿಯಾಗಿ ತಮ್ಮ ಮನೆ ಕಾರ್ಯಕ್ರಮದಂತೆ ಖುಷಿಯಿಂದ ಸ್ವೀಕರಿಸಬೇಕು.
So in the midst of the exams, remember your work is not determined by the grades.
ಪರೀಕ್ಷೆ ವಿಚಾರದಲ್ಲಿ ತಪ್ಪುಗಳು ಆದಾಗ ಹೆದರಿ ಹಿಂದೆ ಸರಿಯಬಾರದು. ಬದಲಾಗಿ ಅದನ್ನು ಸವಾಲಾಗಿ ಸ್ವೀಕರಿಸಿದರೆ ಜೀವನದಲ್ಲಿ ಉತ್ತುಂಗಕ್ಕೇರಲು ಸಹಕಾರಿಯಾಗುತ್ತದೆ.
Embrace the journey of learning, acknowledging that challenges contributes to growth, grades, thereby self-care improvement in your daily break down syllabus or the
ಓದು ಎಂದರೆ ಸದಾ ಪುಸ್ತಕದ ಮುಂದೆ ಕುಳಿತರೆ ಸಾಧ್ಯವಾಗುವುದಿಲ್ಲ. ಆಟ, ಪಾಠ, ಅಪ್ಪ, ಅಮ್ಮ ಹೀಗೆ ಪ್ರತಿಯೊಂದಕ್ಕೂ ಪ್ರೀತಿ, ಸಮಯ ನೀಡಬೇಕು. ಪ್ರಮುಖವಾಗಿ ಓದುವ ವಿಧಾನದ ರೂಪುರೇಷೆಯನ್ನು ಸಿದ್ಧಪಡಿಸಿಕೊಳ್ಳಬೇಕು.
requires
ಖುಷಿಯಿಂದ ಓದಿದಾಗ ಮಾತ್ರ ಸುಲಭವಾಗಿ ನೆನಪಿನಲ್ಲಿ ಉಳಿಯುತ್ತದೆ ಎಂದರು.
your study material into smaller manageable sections. Tackling one place at a time for one content and concept will create a work overload, and it will, when you chunk it out, it will.